ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಮಹತ್ವದ ಹೇಳಿಕೆ ನೀಡಿದ್ದು, ಬೆಳಗಾವಿ ಅಧಿವೇಶನದ ಹೊತ್ತಿಗೆ ರಾಜ್ಯಕ್ಕೆ ಹೊಸ ಮುಖ್ಯಮಂತ್ರಿಗಳು ಬರಲಿದ್ದಾರೆ ಎಂದು ಭವಿಷ್ಯ ನುಡಿದಿದ್ದಾರೆ. ನವೆಂಬರ್ ಕ್ರಾಂತಿಯ ವೇಳೆಗೆ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗುವ ಸಾಧ್ಯತೆ ಇಲ್ಲ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಸದ್ಯ ಕೆಪಿಸಿಸಿ ಅಧ್ಯಕ್ಷರಾಗಿ ಹಾಗೂ ಉಪಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿಕೆ ಶಿವಕುಮಾರ್ ಅವರು ನಾಲ್ಕೈದು ಖಾತೆಗಳನ್ನ ಹೊಂದಿದ್ದು ಬೆಂಗಳೂರಿನ ಮೇಲೆ ಹೆಚ್ಚಿನ ಗಮನ ಹರಿಸಿದ್ದಾರೆ. ಅವರಿಗೆ ಅನೇಕ ಜವಾಬ್ದಾರಿಗಳಿದ್ದು ಅವುಗಳನ್ನ ಅವರು ಮುಂದುವರಿಸಿಕೊಂಡು ಹೋಗಲಿದ್ದಾರೆ. 2028ರವರೆಗೆ ಅವರು ಮುಖ್ಯಮಂತ್ರಿಯಾಗುವ ಸಾಧ್ಯತೆಗಳು ಕಡಿಮೆ ಇದೆ ಎಂದು ಶ್ರೀರಾಮುಲು ತಿಳಿಸಿದ್ದಾರೆ. ಮುಂದಿನ ಮುಖ್ಯಮಂತ್ರಿ ಯಾರಾಗಲಿದ್ದಾರೆ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಶ್ರೀರಾಮುಲು, ಮೂರನೇ ವ್ಯಕ್ತಿಯೊಬ್ಬರು ಮುಖ್ಯಮಂತ್ರಿಯಾಗಲಿದ್ದಾರೆ ಎಂದರು. ಆದರೆ ಆ ವ್ಯಕ್ತಿ ಯಾರೆಂಬುದನ್ನು ಅವರು ಬಹಿರಂಗಪಡಿಸಲಿಲ್ಲ. ತಮ್ಮ ಸಮುದಾಯದ ಬೆಂಬಲದ ಕುರಿತು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಸತೀಶ್ ಜಾರಕಿಹೊಳಿ ಅವರು ಹಿಂದಿನಿಂದಲೂ ಅಹಿಂದ ನಾಯಕರಾಗಿದ್ದಾರೆ ಮತ್ತು ಅವರಿಗೆ ಅವಕಾಶ ನೀಡುವ ಬಗ್ಗೆ ಮುಖ್ಯಮಂತ್ರಿಗಳ ಪುತ್ರ ಕೂಡ ಹೇಳಿಕೆ ನೀಡಿದ್ದಾರೆ ಎಂದು ತಿಳಿಸಿದರು. ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿಯಾದರೆ ಸಂತೋಷವಾಗುತ್ತದೆ, ಏಕೆಂದರೆ ಅವರು ಉತ್ತರ ಕರ್ನಾಟಕದವರಾಗಿದ್ದು ಅವರಿಂದ ಈ ಭಾಗಕ್ಕೆ ಅನುಕೂಲವಾಗಲಿದೆ ಎಂದು ಶ್ರೀರಾಮುಲು ಹೇಳಿದರು. ನವೆಂಬರ್ ಕ್ರಾಂತಿಯಿಂದ ಸರ್ಕಾರ ಪತನವಾದರೆ ಮಧ್ಯಂತರ ಚುನಾವಣೆಗೆ ನಾವು ಸಿದ್ಧರಿದ್ದೇವೆ ಎಂದು ಅವರು ಇದೇ ವೇಳೆ ಎಚ್ಚರಿಕೆ ನೀಡಿದ್ದಾರೆ. ಈ ಹೇಳಿಕೆಗಳು ರಾಜಕೀಯ ವಲಯದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸಿವೆ.
ಅಲ್ಲಿ ಬಹುಶಃ ಅವ್ರು ಏನನ್ನ ಮನಸ್ಸು ಮಾಡಬೇಕು ಅಂದ್ರೆ 2028ಕ್ಕೆ ಮಾಡಿದ್ರೆ ಮಾಡ್ಬೋದು. ಸಾರಿ, 20 ನಮಗೆ ನೆಕ್ಸ್ಟ್ ಚುನಾವಣೆ 28ಕ್ಕೆ, 2028ಕ್ಕೆ ನನ್ನ ಅವರು ಆ ರೀತಿ ಪ್ಲಾನ್ ಮಾಡ್ಕೊಂಡಿದ್ರೆ ಮಾಡ್ಕೊಂಡಿರ್ಬೋದಾಗ್ಲಿ.
28ಕ್ಕೆ.
ನನ್ಗೆ ಗೊತ್ತಿರೋಂಥ ಪ್ರಕಾರ ನನಗೆ ಕಾಂಗ್ರೆಸ್ ಅಲ್ಲಿ ಕೆಲವು ಮಂದಿ ಸ್ನೇಹಿತರಿರೋ ಕಾರಣ ಅವ್ರು ಏನಿದೆನೋ ಅದನ್ನ ಮುಂದುವರಿತಾರ. ಮುಖ್ಯಮಂತ್ರಿ ಅಂತ ಅವ್ರು ಸಿಗಲ್ಲ, ಡಿಕೆಶಿ ಅವರು ಮುಖ್ಯಮಂತ್ರಿ ಸಿಗಲ್ಲ. ಒಟ್ಟು ಹೊಸ ಮುಖ್ಯಮಂತ್ರಿ ಬರ್ತಾನ, ಯಾರು ಬರ್ತಾರಲ್ಲ ಅಂತದ್ದು ಪ್ರಶ್ನೆ. ಮುಂದಿನ ಬೆಳಗಾವಿ ಅಧಿವೇಶನ ಒಳಗಡೆ ಹೊಸ ಮುಖ್ಯಮಂತ್ರಿ ಬರ್ತಾನೆ.
ಅಂದ್ರೆ ಡಿಕೆಶಿ ಮುಖ್ಯಮಂತ್ರಿ ಆಗಲ್ಲ ಅಂತೀರಾ ಸರ್?
ನೋಡೋಣ ಯಾರು ಬರ್ತಾರ.
ಅಲ್ಲ ಸರ್, ಅಲ್ಲಲ್ಲ, ನಿಮ್ ಪ್ರಕಾರ ಡಿಕೆಶಿ ಮುಖ್ಯಮಂತ್ರಿ ಈ ಅವಧಿಗೆ ಆಗಲ್ಲ?
ಈ ಅವಧಿಯಲ್ಲಂತ ಆಗಲ್ಲ. ಇದೆಲ್ಲ ಇದ್ದಂತ ಟೈಮಲ್ಲಿ ಬಹುಶಃ ಅವ್ರು ಏನನ್ನ ಮನಸ್ಸು ಮಾಡಬೇಕು ಅಂದ್ರೆ 2028ಕ್ಕೆ ಮಾಡಿದ್ರೆ ಮಾಡ್ಬೋದು.